ನನ್ನ ಜೀವನದಲ್ಲಿ ಬರೀ ಕತ್ತಲೆಯೇ ತುಂಬಿತ್ತು. ಶಾಲಾ ಕಾಲೇಜು ಎನ್ನದೇ ನಾನು ಎಲ್ಲಿ ಹೋದರೂ ನನಗೆ ಅವಮಾನಗಳೇ ಆಗುತ್ತಿತ್ತು. ಜನ ನನ್ನನ್ನು ನೋಡಿ ತಮಾಷೆ ಮಾಡಿ ನಗುತ್ತಿದ್ದರು. ನನ್ನ ಎದುರಿಗೆ ಚೆನ್ನಾಗಿ ಮಾತನಾಡುತ್ತಿದ್ದವರೇ ನನ್ನ ಹಿಂದಿನಿಂದ ಕೆಟ್ಟದಾಗಿ ನನ್ನ ಬಗ್ಗೆ ಕಮೆಂಟ್ ಮಾಡುತ್ತಿದ್ದರು. ಸಂಗೀತ ನನ್ನ ಪ್ರಾಣವಾಗಿತ್ತು. ನಾನು ತುಂಬ ಚೆನ್ನಾಗಿ ಹಾಡುತ್ತಿದ್ದೆ. ಆದರೆ ಅದು ಯಾರ ಕಣ್ಣಿಗೂ ಬೀಳಲೇ ಇಲ್ಲ. ಮನೆಯವರೂ ಸಹ ನನ್ನ ಸಂಗೀತವನ್ನು ಬೆಂಬಲಿಸಲಿಲ್ಲ, ನನ್ನನ್ನು ಪ್ರೋತ್ಸಾಹಿಸಲೂ ಇಲ್ಲ. ಎಲ್ಲರ ಕಣ್ಣಿಗೆ ಕಾಣುತ್ತಿದ್ದುದು ನನ್ನ ದಡೂತಿ ದೇಹವಷ್ಟೇ ಹೊರತು ಅದರೊಳಗೆ ಎಲೆಮರೆಯ ಕಾಯಂತಿದ್ದ ನನ್ನ ಕೋಮಲ ಕಂಠ ಯಾರಿಗೂ ಕಾಣಿಸಲೂ ಇಲ್ಲ, ಕೇಳಿಸಲೂ ಇಲ್ಲ. ನನ್ನ ಹೆಸರು ಸ್ವಾತಿ. ನಾನು ಗುಂಡು ಗುಂಡಾಗಿ ದೇಹದಲ್ಲಿ ಯಾವ ರೀತಿ ಆಕಾರವೂ ಇಲ್ಲದೆ ಅಡಿಯಿಂದ ಮುಡಿಯವರೆಗೂ ಒಂದೇ ರೀತಿ ಕಾಣುವ ಹುಡುಗಿ. ನನಗೆ ಇಬ್ಬರು ತಂಗಿಯಂದಿರು. ಅವರಿಬ್ಬರು ತೆಳ್ಳಗೆ ಬೆಳ್ಳಗೆ ಸುಂದರವಾಗಿದ್ದರು. ಆದರೆ ನಾನು ಮಾತ್ರ ವಿಕಾರವಾಗಿ ಬೆಳೆದು ನಿಂತಿದ್ದೆ. ಅಪ್ಪ ಅಮ್ಮನಿಗೆ ಯಾವಾಗಲೂ ನನ್ನ ಚಿಂತೆಯೇ ಕಾಡುತ್ತಿತ್ತು. ಯಾಕೆಂದರೆ ನನ್ನ ಮದುವೆಯಾಗಲು ಯಾವ ಗಂಡೂ ಸಹ ಒಪ್ಪುತ್ತಿರಲಿಲ್ಲ. ಬಂದ ಗಂಡುಗಳೆಲ್ಲ ಏನೂ ಹೇಳದೆ ವಾಪಸ್ ಹೋಗಿರುವುದನ್ನು ನೋಡಿ ಅಪ್ಪ ಕೆಲವೊಮ್ಮೆ ಅಮ್ಮನನ್ನು ಕೂಡ ಬೈದಿದ್ದರು. ಅದು ಏನಂತ ಸಾಕಿದ್ದೀಯೇ ನಿನ್ನ ಮಗಳನ್ನ, ಇವಳ ಮದುವೆ ಹೇಗೆ ಮಾಡೋದು ಎಂದು ಅಮ್ಮನ ಮೇಲೆ ಕೋಪಗೊಂಡಿದ್ದೂ ಕೂಡ ಇದೆ. ಹಾಗೆ ಬಂದ ಗಂಡುಗಳೆಲ್ಲ ನನ್ನ ಬದಲು ನನ್ನ ತಂಗಿಯರನ್ನು ಮೆಚ್ಚಿಕೊಳ್ಳುತ್ತಿದ್ದರು. ಅದನ್ನು ನೋಡಿದ ಅಪ್ಪ, ಇವಳ ಮದುವೆಯಂತೂ ಆಗುವಂತೆ ಕಾಣುತ್ತಿಲ್ಲ, ಕಡೆ ಪಕ್ಷ ಅವರಿಬ್ಬರ ಮದುವೆಯನ್ನಾದರೂ ಸರಿಯಾದ ವಯಸ್ಸಿಗೆ ಮಾಡೋಣ ಎಂದು ತಂಗಿಯರನ್ನ ಮೆಚ್ಚಿಕೊಂಡ ಗಂಡುಗಳೊಂದಿಗೆ ಅವರ ಮದುವೆ ಮಾಡಿಸಿದರು. ಇದನ್ನು ನೋಡಿ ಅಮ್ಮ ಒಳಗೊಳಗೆ ನೊಂದರೂ ಸಹ ಅದನ್ನು ಯಾರೆದುರಿಗೂ ತೋರಿಸಿಕೊಳ್ಳುತ್ತಿರಲಿಲ್ಲ. ಏನು ಮಾಡಿದರೂ ಈಕೆಯ ದೇಹದ ತೂಕ ಕಡಿಮೆಯಾಗುತ್ತಿಲ್ಲವಲ್ಲ, ಇವಳನ್ನ ಆಸ್ಪತ್ರೆಗಾದರೂ ಕರೆದುಕೊಂಡು ಹೋಗಿ ನೋಡಿದರೆ ಏನಾದರೂ ಪ್ರಯೋಜನವಾಗಬಹುದು ಎಂದು ಡಾಕ್ಟರ್ ಬಳಿ ಹೋದರೆ ಅವರು ಸಾವಿರಾರು ರೂಪಾಯಿಯ ಔಷಧಿಗಳನ್ನು ಬರೆದುಕೊಡುತ್ತಿದ್ದರು. ಅದನ್ನು ತಂದುಕೊಡುವ ಶಕ್ತಿ ಅಪ್ಪನಲ್ಲಿರಲಿಲ್ಲ. ನಾವು ಮೂರು ಜನ ಹೆಣ್ಣು ಮಕ್ಕಳಾಗಿದ್ದರಿಂದ ನಮ್ಮ ಮದುವೆ ಮಾಡುವುದೇ ಅವರಿಗೆ ದೊಡ್ಡ ತಲೆನೋವಾಗಿತ್ತು. ಹೇಗೋ ತಂಗಿಯರು ಅಂದವಾಗಿದ್ದರಿಂದ ಅವರ ಮದುವೆಗೇನೂ ಅಷ್ಟಾಗಿ ದುಡ್ಡು ಖರ್ಚಾಗಿರಲಿಲ್ಲ. ಆದರೆ ನನ್ನ ಮದುವೆ ಹಾಗಲ್ಲ. ಹಾಗಾಗಿ ಅಪ್ಪ ಅದು ಇದು ಎಂದು ಜಾಸ್ತಿ ಹಣ ವ್ಯಯ ಮಾಡದೆ ಇದ್ದುದರಲ್ಲೇ ಜೀವನ ಮಾಡುವ ತೀರ್ಮಾನಕ್ಕೆ ಬಂದಿದ್ದರು. ನಾನು ದಡೂತಿ ದೇಹ ಹೊಂದಿದ್ದರೂ ಎಲ್ಲರೂ ನನ್ನನ್ನು ನೋಡಿ ಆಡಿಕೊಳ್ಳುತ್ತಿದ್ದರೂ ಸಹ ನಾನು ಮಾತ್ರ ಎದೆಗುಂದಿರಲಿಲ್ಲ. ನನಗೆ ಒಂದಲ್ಲ ಒಂದು ದಿನ ಒಳ್ಳೆಯದು ಆಗೇ ಆಗುತ್ತೆ ಅನ್ನುವ ಬಲವಾದ ನಂಬಿಕೆ ನನ್ನಲ್ಲಿತ್ತು. ಹೀಗೆ ನಾನು ಆತ್ಮವಿಶ್ವಾಸವನ್ನು ತುಂಬುವ ಮತ್ತು ಜೀವನದಲ್ಲಿ ನಂಬಿಕೆಯನ್ನು ಹುಟ್ಟುಹಾಕಿಸುವಂಥ ಕೆಲವೊಂದು ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಿದ್ದೆ. ಅದನ್ನು ಯಾರಾದರೂ ನೋಡ್ತಿದ್ರೋ ಇಲ್ಲವೋ ನನಗೆ ಗೊತ್ತಿಲ್ಲ, ಆದರೆ ನಾನು ಮಾತ್ರ ಬಿಡದೆ ತಪ್ಪದೆ ಅಪ್ಲೋಡ್ ಮಾಡ್ತಾನೇ ಇರ್ತಿದ್ದೆ. ಜನ ಎಷ್ಟೇ ಕೆಟ್ಟ ಕಮೆಂಟ್ ಮಾಡಿದರೂ ಸಹ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ.
ನಾವು ಮಾಡುವ ಕೆಲಸದಿಂದ ಯಾರಿಗಾದರೂ ಒಬ್ಬರಿಗಾದರೂ ಸಹಾಯವಾಗಬಹುದು. ನನ್ನ ಹಾಗೆ ಜೀವನದಲ್ಲಿ ನೊಂದವರಿಗೆ ನಾನು ಮಾಡುತ್ತಿದ್ದ ಕೆಲಸದಿಂದ ಸ್ವಲ್ಪ ನೆಮ್ಮದಿ ಸಿಕ್ಕರೆ ಅದೇ ನನಗೆ ಸಂತೋಷ. ಹೀಗೆ ನಾನು ಮಾಡಿದ ವಿಡಿಯೋಗಳನ್ನೆಲ್ಲ ಒಬ್ಬ ಹುಡುಗ ತಪ್ಪದೇ ದಿನಾಲೂ ನೋಡುತ್ತಿದ್ದ. ಅವನ ಹೆಸರು ಸಾತ್ವಿಕ್. ಸಾತ್ವಿಕ್ಗೆ ನನ್ನ ಹಾಡು ಕೇಳುವುದೆಂದರೆ ತುಂಬಾ ಇಷ್ಟ. ಅವರು ನನ್ನ ಹಾಡಿಗೆ ಮನಸೋತಿದ್ದರು. ಆ ವಿಡಿಯೋಗಳನ್ನು ನೋಡಿ ಮನಸ್ಪೂರ್ವಕವಾಗಿ ನನ್ನ ಒಪ್ಪಿದ್ದರು. ಅದೇನೋ ನಾನು ಗುಂಡು ಗುಂಡಾಗಿದ್ದರೂ ಕೂಡ ಅವರಿಗೆ ನಾನು ಇಷ್ಟವಾಗಿದ್ದೆ. ಹೀಗೆ ಆತ ಒಂದು ದಿನ ತನ್ನ ಮನೆಯವರಿಗೆ ನನ್ನ ಫೋಟೋ ವಿಡಿಯೋಗಳನ್ನು ತೋರಿಸಿ, ನಾನು ಈ ಜನ್ಮದಲ್ಲಿ ಮದುವೆಯಾದರೆ ಅದು ಇವಳನ್ನೇ ಎಂದು ಹಠ ಮಾಡಿ ಮನೆಯವರನ್ನೆಲ್ಲ ಮದುವೆಗೆ ಒಪ್ಪಿಸಿ ಹೆಣ್ಣು ಕೇಳಲು ತಮ್ಮ ಕುಟುಂಬ ಸಮೇತರಾಗಿ ನಮ್ಮ ಮನೆಗೆ ಬಂದಿದ್ದರು. ಪ್ರತಿ ಸಲ ಗಂಡಿನ ಕಡೆಯವರು ಮನೆಗೆ ಬರುತ್ತಿದ್ದರು. ಬಂದು ನನ್ನನ್ನು ನೋಡಿದವರು ತಮಗೆ ಇಷ್ಟವಿಲ್ಲ ಎಂದು ಮುಖಕ್ಕೆ ಹೊಡೆದ ಹಾಗೆ ಹೇಳಿ ಹೋಗುತ್ತಿದ್ದರು. ಸಾತ್ವಿಕ್ ಮನೆಯವರು ಕೂಡ ಹಾಗೆ ಮಾಡಬಹುದೆಂಬ ನಿರೀಕ್ಷೆಯಲ್ಲಿ ನಾವೆಲ್ಲ ಇದ್ದೆವು. ಆದರೆ ನನ್ನನ್ನು ನೋಡಿದ ಸಾತ್ವಿಕ್ ಮದುವೆಗೆ ಒಪ್ಪಿಗೆ ನೀಡಿದ್ದರು. ಅದನ್ನು ಕೇಳಿ ನನ್ನ ಕಿವಿಯನ್ನು ನಾನೇ ನಂಬಲಾಗುತ್ತಿರಲಿಲ್ಲ. ಇಷ್ಟು ಅಂದವಾದ ಹುಡುಗ ನನ್ನನ್ನು ಮದುವೆಯಾಗಲು ಒಪ್ಪಿದನೆ ಎಂದು ನನಗೆ ತುಂಬ ಆಶ್ಚರ್ಯವಾಯಿತು. ನಾನು ಖುಷಿಯಿಂದ ತೇಲತೊಡಗಿದೆ. ಯಾರೋ ಒಬ್ಬರಾದರೂ ನನ್ನನ್ನು ಒಪ್ಪಿದರಲ್ಲ, ಈ ಜನುಮದಲ್ಲಿ ನನ್ನ ಮದುವೆಯೇ ಅಸಾಧ್ಯ ಎಂದುಕೊಂಡಿದ್ದ ನನಗೆ ಇಂಥ ಸುರಸುಂದರಾಂಗನೊಂದಿಗೆ ಮದುವೆ ಫಿಕ್ಸ್ ಆಯಿತಲ್ಲ ಎಂದು ತುಂಬಾ ಸಂತಸಪಟ್ಟಿದ್ದೆ. ಮದುವೆಯ ಎಲ್ಲ ತಯಾರಿಗಳು ನಡೆದವು. ಮದುವೆ ದಿನ ನನಗೆ ಏನೋ ಸಂಕೋಚ, ಆತಂಕ. ಹುಡುಗ ನೋಡಲು ಉದ್ದಕ್ಕೆ ಬೆಳ್ಳಗೆ ತೆಳ್ಳಗೆ ಸಿನಿಮಾ ಹೀರೋ ಥರ ಇದ್ದ. ಆದರೆ ನಾನು ಮಾತ್ರ ನೋಡಲು ದಪ್ಪಗೆ ಹಿಡಂಬಿ ಥರ ಕಾಣುತ್ತಿದ್ದೆ. ನಮ್ಮ ಜೋಡಿಯನ್ನು ನೋಡಿದವರು ಏನೆನ್ನುತ್ತಾರೋ ಏನೋ, ಮದುವೆಗೆ ಬಂದ ಸಂಬಂಧಿಕರೆಲ್ಲ ನಮ್ಮ ಜೋಡಿಯ ಬಗ್ಗೆ ಆಡಿಕೊಳ್ಳುತ್ತಿದ್ದಾರೋ ಏನೋ ಎಂದು ನನ್ನ ತಲೆಯಲ್ಲಿ ನೂರಾರು ಯೋಚನೆಗಳು ಓಡಾಡುತ್ತಿದ್ದವು. ಸಾತ್ವಿಕ್ಗೆ ನನ್ನ ಮನಸ್ಸಿನಲ್ಲಿ ಆಗುತ್ತಿರೋ ತಳಮಳ ಅರ್ಥವಾಗಿತ್ತು. ಅವರು ನನ್ನ ಮುಖವನ್ನು ನೋಡಿ, ನೀನು ಹೇಗಿದ್ದರೂ ತುಂಬಾ ಚೆನ್ನಾಗಿ ಕಾಣುತ್ತೀಯ, ಹೆದರಬೇಡ, ಇಂದಿನಿಂದ ನಾನು ನಿನ್ನ ಜೊತೆಗಿರುತ್ತೇನೆ ಎಂದಿದ್ದರು. ಅವರ ಆ ಮಾತನ್ನು ಕೇಳಿ ನನ್ನ ಮನಸ್ಸಲ್ಲಿ ಹೊಸ ಭರವಸೆ ಮೂಡಿತ್ತು. ಆಸೆ ಆಕಾಂಕ್ಷೆಗಳು ಚಿಗುರೊಡೆದಿದ್ದವು. ಹೀಗೆ ಅಂತೂ ಇಂತೂ ನನ್ನ ಮದುವೆ ಎಲ್ಲ ಬಂಧು ಬಾಂಧವರ ಸಮ್ಮುಖದಲ್ಲಿ ತುಂಬಾ ಚೆನ್ನಾಗಿ ನಡೆದಿತ್ತು. ಅವತ್ತು ನನ್ನ ಫಸ್ಟ್ ನೈಟ್. ಮನೆಯಲ್ಲಿ ಅರೇಂಜ್ಮೆಂಟ್ಸ್ಗಳೆಲ್ಲ ತುಂಬಾ ಜೋರಾಗಿ ಇತ್ತು. ನಾನು ರೆಡಿಯಾಗಿ ರೂಮಿನಲ್ಲಿ ಕೂತಿದ್ದೆ. ಸಾತ್ವಿಕ್ ರೂಮ್ ಒಳಗೆ ಬಂದು ಬಾಗಿಲು ಹಾಕಿದರು. ಅವರನ್ನು ನೋಡಿ ನಾನು ನಾಚಿಕೆಯಿಂದ ತಲೆ ಬಗ್ಗಿಸಿದೆ. ಅವರು ಬಂದವರೇ, ನೀನು ತುಂಬಾ ಚೆನ್ನಾಗಿ ಹಾಡುತ್ತೀಯ, ನೀನೇಕೆ ನನಗೋಸ್ಕರ ಒಂದು ಹಾಡು ಹೇಳಬಾರದು ಎಂದರು. ನನ್ನ ಹಾಡನ್ನು ಕೇಳಲು ಒಬ್ಬರು ಇಷ್ಟಪಡುತ್ತಿದ್ದಾರಲ್ಲ ಎಂದು ನಾನು ಹಾಡಲು ಶುರು ಮಾಡಿದೆ. ನನಗೆ ಏಕೋ ಸ್ವಲ್ಪ ಸುಸ್ತಾಗಿರೋ ಹಾಗೆ ಅನ್ನಿಸಿತು. ಹಾಡನ್ನು ಕೂಡ ಅಷ್ಟೊಂದು ಚೆನ್ನಾಗಿ ಹಾಡಲಿಲ್ಲ. ಆದರೂ ಅವರು ನನ್ನ ಹಾಡಿಗೆ ತಲೆದೂಗಿದರು ಮತ್ತು ನೀನು ಸುಸ್ತಾಗಿದ್ದೀಯಾ ಅನ್ಸುತ್ತೆ, ನಿಂಗೆ ಜ್ಯೂಸ್ ತರ್ತೀನಿ ಇರು ಎಂದು ಮ್ಯಾಂಗೋ ಜ್ಯೂಸ್ ತಂದುಕೊಟ್ಟರು. ನೀನು ಜ್ಯೂಸ್ ಕುಡಿಯುತ್ತಿರು, ನಾನು ಈಗ ಬರುತ್ತೇನೆ ಎಂದು ಹೇಳಿ ಹೊರಗೆ ಹೋದರು. ಅದನ್ನು ಕುಡಿದಿದ್ದೇ ಮೈಯಲ್ಲೆಲ್ಲ ಏನೋ ಓಡಾಡಿದಂತಾಗಿ ಪೂರ್ತಿ ನಶೆ ಏರಿತು. ನನ್ನ ಹಿಡಿತದಲ್ಲಿ ನಾನಿರಲಿಲ್ಲ.
ಆಗ ಯಾರಾದರೂ ಬೇಕು ಅಷ್ಟೇ, ಅವರು ಯಾರಾದರೂ ಸರಿ ಎನ್ನುವಂತೆ ಆಗಿತ್ತು. ಮನಸ್ಸು ಮತ್ತು ದೇಹ ಎರಡೂ ಹಿಡಿತದಲ್ಲಿ ಇರಲಿಲ್ಲ. ಎಲ್ಲಿ ಹೋದರು ಇವರು ಎಂದು ಒದ್ದಾಡುತ್ತಿದ್ದೆ. ಆಗ ಸಾತ್ವಿಕ್ ಒಂದು ಸಲ ಹೊರಗೆ ಹೋಗಿ ಬಂದರು ಅಷ್ಟೇ. ನಾನೇ ಅವರನ್ನ ಹಿಡಿದು ಎಳೆದಾಡಲು ಶುರು ಮಾಡಿದೆ. ನನ್ನ ದೇಹ ನನ್ನ ಮಾತೇ ಕೇಳುತ್ತಿರಲಿಲ್ಲ. ನಶೆಯಲ್ಲಿದ್ದ ನನಗೆ ತಲೆಯೆಲ್ಲ ತಿರುಗುತ್ತಾ ಇತ್ತು. ಸರಿಯಾಗಿ ಯಾವುದೂ ಸಹ ಕಾಣುತ್ತಿರಲಿಲ್ಲ. ಎಲ್ಲ ಅರೆಬರೆ ಕಾಣುತ್ತಾ ಇತ್ತು. ನಂತರ ಲೈಟ್ ಆಫ್ ಆಯಿತು. ನಮ್ಮ ಫಸ್ಟ್ ನೈಟ್ ಕೂಡ ನಡೆದಿತ್ತು. ಮರುದಿನ ನಾನು ಎದ್ದಾಗ ಹತ್ತು ಗಂಟೆಯಾಗಿತ್ತು. ಸಮಯ ನೋಡಿ ಬೆಚ್ಚಿಬಿದ್ದೆ. ಮನೆಯಲ್ಲಿ ಎಲ್ಲ ಏನೆನ್ನುತ್ತಾರೋ ಅನ್ನೋ ಭಯ. ನನಗೆ ಇನ್ನೂ ಮೇಲೇಳಲು ಆಗುತ್ತಿರಲಿಲ್ಲ. ಮೈಯೆಲ್ಲ ಭಾರ ಭಾರ. ಮೇಲೆ ಎದ್ದೇಳಲು ಏನೋ ಒಂಥರ ಆಲಸ್ಯ. ಆದರೂ ಕಷ್ಟಪಟ್ಟು ಎದ್ದು ಫ್ರೆಶ್ ಅಪ್ ಆಗಿ ಸೀದಾ ಅಡಿಗೆ ಮನೆಗೆ ಹೋದೆ. ಆ ಮನೆಯಲ್ಲಿ ಎಲ್ಲ ಕೆಲಸಕ್ಕೂ ಕೆಲಸಗಾರರು ಇದ್ದರು. ನನ್ನ ಓರಗಿತ್ತಿ ನನ್ನನ್ನು ಪಾಪ ಎನ್ನುವಂತೆ ನೋಡುತ್ತಿದ್ದಳು. ಏನೋ ಹೇಳಲು ಬರುತ್ತಿದ್ದಳು. ಆದರೆ ಅಷ್ಟು ಹೊತ್ತಲ್ಲಿ ಯಾರಾದರೂ ಬಂದು ಬಿಡುತ್ತಿದ್ದರು. ನನಗೆ ಹೊಟ್ಟೆ ತುಂಬ ಹಸಿವಾಗಿದ್ದರಿಂದ ನಾನು ತಿಂಡಿ ತಿನ್ನಲು ಹೋದೆ. ಆಗ ಸಾತ್ವಿಕ್ ಅವರ ಅಣ್ಣ ಬಂದರು. ಅವರು ನನ್ನನ್ನು ಏನೋ ಒಂದು ಥರ ನೋಡುತ್ತಿದ್ದರು. ಇವರೇಕೆ ಹೀಗೆ ನೋಡುತ್ತಿದ್ದಾರೆ, ಇವರಿಗೇನು ತಲೆ ಕೆಟ್ಟಿದೆಯಾ ಎಂದು ನಾನು ಮನಸ್ಸಲ್ಲೇ ಗೊಣಗಿದೆ. ಅವರು ತಿಂಡಿ ತಿನ್ನಲು ನನ್ನ ಪಕ್ಕಾನೇ ಬಂದು ಕೂತರು. ಅವರ ಹೆಂಡತಿ ಅದನ್ನೆಲ್ಲ ನೋಡಿಯೂ ನೋಡಿಲ್ಲದವಳಂತೆ ಸುಮ್ಮನೆ ಇದ್ದಳು. ನೀವು ನಿಜವಾಗಿಯೂ ತುಂಬಾ ಸುಂದರವಾಗಿದ್ದೀರಾ, ಈ ಸತ್ಯ ನನಗೆ ತಿಳಿದಿದ್ದು ನಿನ್ನೆ ರಾತ್ರಿಯೇ ಎಂದರು. ಅದನ್ನು ಕೇಳಿ ನನಗೆ ಎಲ್ಲಿಲ್ಲದ ಕೋಪ ಬಂತು. ಏನಿವರು ಹೀಗೆ ಮಾತನಾಡುತ್ತಿದ್ದಾರಲ್ಲ, ಸಾತ್ವಿಕ್ ಅವರು ನೋಡಿದರೆ ಎಲ್ಲೂ ಕಾಣಿಸುತ್ತಿಲ್ಲ, ಈ ಮನೆಯ ಮಂದಿಯೆಲ್ಲ ವಿಚಿತ್ರವಾಗಿ ಆಡುತ್ತಿದ್ದಾರೆ ಎಂದು ಮನಸ್ಸಲ್ಲೇ ಅಂದುಕೊಳ್ಳುವಷ್ಟರಲ್ಲಿ ಸಾತ್ವಿಕ್ ಬಂದರು. ಬಂದವರೇ, ನಿನ್ನ ತಿಂಡಿ ಆಯ್ತಾ ಎಂದರು. ಹೌದು, ಈಗ ಮುಗೀತು ಎಂದೆ. ಸರಿ, ಹಾಗಿದ್ದರೆ ನಿನಗಂತ ಸಪೋಟ ಜ್ಯೂಸ್ ತಂದಿದ್ದೀನಿ, ಕುಡಿ ಎಂದರು. ನಾನದಕ್ಕೆ ಇಲ್ಲ, ಈಗ ತಾನೇ ತಿಂಡಿ ತಿಂದಿದ್ದೀನಿ, ಆಮೇಲೆ ಕುಡಿತೀನಿ ಅಂದೆ. ಅದಕ್ಕವರು ನಾನು ಪ್ರೀತಿಯಿಂದ ಕುಡಿಸಿದರೂ ಕುಡಿಯೋದಿಲ್ಲವಾ ಎಂದು ನನ್ನನ್ನು ರೂಮಿಗೆ ಕರೆದೊಯ್ದು ಜ್ಯೂಸ್ ಕುಡಿಸಿಯೇ ಬಿಟ್ಟರು. ಅದು ಕುಡಿದಿದ್ದೇ ನಶೆ ಏರಿ ಮತ್ತೆ ನಿನ್ನೆ ಹಾಗೆಯೇ ಆಡುತ್ತಿದ್ದೆ. ನಂತರ ಮತ್ತದೇ ಎಲ್ಲವೂ ನಿನ್ನೆ ಹಾಗೆಯೇ ಬೆಳಿಗ್ಗೆ ಬೆಳಿಗ್ಗೆಯೇ ನಡೆದಿತ್ತು. ಮತ್ತೆ ಮಧ್ಯಾಹ್ನ ಮೇಲೆದ್ದೇಳಲು ಸಹ ನನ್ನ ಕೈಲಿ ಆಗುತ್ತಿರಲಿಲ್ಲ. ಆದರೂ ನನ್ನ ಮೂಗು ಹಿಡಿದು ಜ್ಯೂಸು ಕುಡಿಸಿದ್ದರು. ಅದನ್ನು ಕುಡಿಯುತ್ತಿದ್ದಂತೆಯೇ ನಶೆ ಏರಿ ಅಲ್ಲಿ ಯಾರು ಇರುತ್ತಾರೋ ಅವರ ಮೈ ಮೇಲೆ ನಾನೇ ಬೀಳುತ್ತಿದ್ದೆ. ಆಮೇಲೆ ಸಮಯ ಕಳೆಯುತ್ತಾ ಹೋದಂತೆ ನಶೆ ಕರಗಿದ ಮೇಲೆ ಮೈ ಕೈಯೆಲ್ಲ ನೋವು. ಆ ಸಂಕಟವನ್ನು ತಾಳಲಾರದೆ ಜೋರಾಗಿ ಕಿರುಚುತ್ತಿದ್ದೆ. ಆದರೆ ನನ್ನ ಸಹಾಯಕ್ಕೆ ಯಾರೂ ಬರುತ್ತಿರಲಿಲ್ಲ. ಒಬ್ಬಳೇ ಅತ್ತು ಅತ್ತು ಸುಮ್ಮನಾಗುತ್ತಿದ್ದೆ. ಯಾಕೆಂದರೆ ಹೊತ್ತು ಗೊತ್ತು ಇಲ್ಲದೆ ಗಂಟೆಗೊಮ್ಮೆ ನನ್ನ ಮೇಲೆ ಅತ್ಯಾಚಾರವಾಗುತ್ತಿತ್ತು. ಅಲ್ಲಿಂದ ತಪ್ಪಿಸಿಕೊಳ್ಳೋಣ ಎಂದರೆ ನನಗೆ ಬೆಡ್ ಮೇಲಿಂದ ಏಳಲು ಸಹ ಆಗುತ್ತಿರಲಿಲ್ಲ.
ಮನೆಗೆ ಫೋನ್ ಮಾಡಿ ವಿಷಯ ತಿಳಿಸೋಣ ಅಂದರೆ ಫೋನ್ ಎಲ್ಲೋ ಮುಚ್ಚಿಟ್ಟಿದ್ದರು. ಅಂತ ಹೀನಾಯ ಪರಿಸ್ಥಿತಿಯಲ್ಲಿ ನಾನಿದ್ದೆ. ನಾನು ಎಲ್ಲಿ ಸತ್ತು ಹೋಗುತ್ತೇನೋ ಎಂದು ತುಂಬಾ ಹೆದರಿದ್ದೆ. ಆ ದಿನ ಮನೆಯಲ್ಲಿ ಯಾರೂ ಇದ್ದಂತೆ ಕಾಣಲಿಲ್ಲ. ಆಗ ನನ್ನ ಗಂಡನ ಅಣ್ಣನ ಹೆಂಡತಿ ನನ್ನ ರೂಮಿಗೆ ನಾಲ್ಕು ಜನ ಹುಡುಗರೊಂದಿಗೆ ಓಡೋಡಿ ಬಂದಳು. ಆ ಹುಡುಗರು ನನ್ನನ್ನು ಎತ್ತಿಕೊಂಡು ಹೊರಗೆ ನಿಲ್ಲಿಸಿದ್ದ ಕಾರ್ ಬಳಿ ಓಡಿದರು. ಎಲ್ಲರೂ ಬೇಗ ಬೇಗ ಗಾಡಿ ಹತ್ತಿ ಹೊರಟು ಹೋದೆವು. ಆಕೆ ನನ್ನನ್ನ ಬೇರೆ ಒಂದು ಹಳ್ಳಿಗೆ ಕರೆದೊಯ್ದಳು. ಅಲ್ಲೇ ನನ್ನ ಚಿಕಿತ್ಸೆಗೆ ಎಲ್ಲಾ ತಯಾರಿಯಾಗಿತ್ತು. ನಾವು ಏಳು ದಿನ ಅಲ್ಲೇ ತಂಗಿದ್ದೆವು. ಆ ಏಳು ದಿನದಲ್ಲಿ ನಾನು ಪೂರ್ತಿಯಾಗಿ ಗುಣಮುಖಳಾಗಿದ್ದೆ. ನಾನು ಪೂರ್ತಿ ಹುಷಾರಾದವಳೇ ಆಕೆ ಕಾಲನ್ನು ಹಿಡಿದೆ. ನನ್ನನ್ನು ಆ ನರಕದಿಂದ ಕಾಪಾಡಿದ್ದಕ್ಕೆ ನಿಮಗೆ ನಾನು ಎಷ್ಟು ಧನ್ಯವಾದ ತಿಳಿಸಿದರೂ ಕಡಿಮೆಯೇ ಎಂದೆ. ಅದಕ್ಕವರು, ನಾನೂ ನಿನ್ನ ಹಾಗೆ ಸಾತ್ವಿಕ್ ಅಣ್ಣನನ್ನು ಮದುವೆಯಾಗಿ ನೂರಾರು ಕನಸು ಹೊತ್ತು ಆ ಮನೆಗೆ ಕಾಲಿಟ್ಟಿದ್ದೆ. ನೀನು ಆ ಮನೆಯಲ್ಲಿ ಏನೇನು ಅನುಭವಿಸಿದೆಯೋ ಅದನ್ನೆಲ್ಲ ನಾನೂ ಅನುಭವಿಸಿದೆ. ಹೌದಾ ಎಂದು ಅವರನ್ನೇ ಕಣ್ಣು ಪಿಳುಕಿಸದೆ ನೋಡುತ್ತಿದ್ದೆ. ಆ ಮನೆಯಲ್ಲಿ ನಿಜವಾಗಿಯೂ ಏನು ನಡೆಯುತ್ತಿದೆ ಎಂದು ಕೇಳಿದೆ. ಅದಕ್ಕವರು, ನೋಡು, ಅವರಿಬ್ಬರು ಸ್ವಂತ ಅಣ್ಣ ತಮ್ಮ. ಅವರಿಗೆ ಅಪ್ಪ ಅಮ್ಮ ಇಲ್ಲ. ಮದುವೆಗೆ ಕರೆದುಕೊಂಡು ಬಂದಿದ್ದು ಬಾಡಿಗೆ ಅಪ್ಪ ಅಮ್ಮನನ್ನ. ಅವರಿಗೆ ಯಾವುದೋ ಇಬ್ಬರು ಹೆಣ್ಣು ಮಕ್ಕಳು ಮೋಸ ಮಾಡಿದ್ದಾರಂತೆ. ಹಾಗಾಗಿ ಅವರು ಮಾನಸಿಕ ಸ್ಥಿರತೆಯನ್ನು ಕಳೆದುಕೊಂಡಿದ್ದಾರೆ. ಅವರು ಜೀವನದಲ್ಲಿ ನೊಂದ ಮತ್ತು ಈ ಜನ್ಮದಲ್ಲಿ ತನ್ನ ಮದುವೆನೇ ಆಗೋದಿಲ್ಲ ಎಂದು ಭಾವಿಸಿರೋ ಹುಡುಗಿಯರನ್ನ ಹುಡುಕಿ ಮದುವೆಯಾಗಿ ಮನೆಗೆ ಕರೆತರುತ್ತಾರೆ. ಆಮೇಲೆ ಅವರ ಅಸಲಿ ಆಟವನ್ನ ಶುರು ಮಾಡುತ್ತಾರೆ. ಅವರಿಬ್ಬರಲ್ಲಿ ಯಾರೇ ಮೊದಲು ಮದುವೆ ಆದರೂ ಫಸ್ಟ್ ನೈಟ್ ಆಗೋದು ಅಣ್ಣನ ಜೊತೆಗೆ, ಅದು ಪೂರ್ತಿ ನಶೆಯಲ್ಲಿ. ನಂತರ ತಮ್ಮ, ಹಾಗೆ ಅಣ್ಣ ತಮ್ಮ ಇಬ್ಬರಿಗೂ ಸಾಕೆನಿಸಿದರೆ ಅವರ ಸ್ನೇಹಿತರು. ಹೀಗೆ ಅವರದ್ದೊಂದು ದೊಡ್ಡ ಗ್ಯಾಂಗೇ ಇದೆ. ಅದರಲ್ಲಿರೋ ಎಲ್ಲರೂ ಎಂಜಾಯ್ ಮಾಡಿ ಮುಗಿದ ಮೇಲೆ ಮುಂದೇನು ಮಾಡಬೇಕೆಂದು ಅವರು ಯೋಚಿಸುತ್ತಾರೆ. ಅಂದರೆ ನನ್ನ ಜೊತೆ ಕೂಡ ಹೀಗೆಲ್ಲ ಆಗಿದೆಯಾ ಎಂದು ನಾಚಿಕೆಯಿಂದ ತಲೆ ಬಗ್ಗಿಸಿದೆ. ಅದಕ್ಕವರು, ಹೌದು, ನೀನೊಬ್ಬಳೇ ಅಲ್ಲ, ನಿನ್ನ ಹಾಗೆ ತುಂಬಾ ಜನ ಹೆಣ್ಣು ಮಕ್ಕಳಿಗೆ ಹೀಗೆ ಆಗಿದೆ. ಇವರಿಗೆ ನಾವು ಇನ್ನೇನು ಸಾಕು ಎನಿಸಿದಾಗ ನಮ್ಮನ್ನ ಮುಂಬೈನ ವೇಶ್ಯಾವಾಟಿಕೆ ಮಾಡಲು ಮಾರಿಬಿಡುತ್ತಾರೆ. ತಾವು ಕೂಡ ಈ ರಾಜ್ಯವನ್ನೇ ಬಿಟ್ಟು ತಮ್ಮ ವೇಷ ಭಾಷೆಯನ್ನೆಲ್ಲ ಬದಲಿಸಿಕೊಂಡು ಬೇರೆ ಕಡೆ ಹೋಗಿ ಸೆಟ್ಲಾಗ್ತಾರೆ. ಇದೇ ಅವರ ದಂಧೆ. ಹೇಗಿದ್ದರೂ ನಮ್ಮನ್ನ ಹೆತ್ತವರಿಗೆ ನಾವು ಭಾರವಾಗಿದ್ದರಿಂದ ಅವರೂ ಸಹ ನಮ್ಮನ್ನ ಹುಡುಕೋ ಪ್ರಯತ್ನ ಮಾಡಲ್ಲ. ಎಲ್ಲೋ ಹೇಗೋ ಚೆನ್ನಾಗಿರ್ಬೇಕು ಅಂತ ಸುಮ್ಮನಾಗಿ ಬಿಡ್ತಾರೆ. ಮತ್ತೆ ನಿಮ್ಮನ್ನ ಯಾಕೆ ಅವರು ಏನೂ ಮಾಡಿಲ್ಲ ಎಂದು ಕೇಳಿದ್ದಕ್ಕೆ, ಯಾಕೆಂದ್ರೆ ನಾನೊಬ್ಬ ವೈದ್ಯೆ ಮತ್ತು ಅಂಗವಿಕಲೆ. ನನ್ನ ಎಡಗಡೆ ಕೈ ಅರ್ಧ ಮಾತ್ರ ಇದೆ ಅಲ್ವಾ, ಹಾಗಾಗಿ ನನಗೆ ಎಷ್ಟೇ ಗಂಡು ನೋಡಿದ್ರೂ ಮದುವೆ ಆಗ್ತಿರ್ಲಿಲ್ಲ. ಹಾಗಾಗಿ ನಾನಿವರ ಕೈಗೆ ಸಿಕ್ಕೆ. ನನ್ನನ್ನು ಮರಳು ಮಾಡಿ ಮದುವೆ ಆಗುವಂತೆ ಒತ್ತಾಯಿಸಿದರು. ನಾನು ಕೂಡ ಇವರ ಪ್ರೀತಿಲಿ ಬಿದ್ದು ಅಪ್ಪ ಅಮ್ಮನ ಮನೆ ಬಿಟ್ಟು ಓಡಿ ಬಂದೆ. ಆಮೇಲೆ ತಿಳಿತು ಇವರ ಅಸಲಿ ರೂಪ. ಆದರೆ ನಾನು ಡಾಕ್ಟರ್ ಆಗಿದ್ದರಿಂದ ಇವರ ಆಟ ನನ್ನ ಹತ್ತಿರ ಜಾಸ್ತಿ ಹೊತ್ತು ನಡಿಲಿಲ್ಲ.
ಮತ್ತು ಇವರಿಗೆ ಆಗಾಗ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಬರ್ತಾನೆ ಇತ್ತು. ಅದನ್ನೆಲ್ಲ ಸರಿ ಮಾಡಲು ನನ್ನನ್ನ ಆ ಮನೆಯಲ್ಲಿಟ್ಟುಕೊಂಡಿದ್ದರು. ನಾನು ಮನೆಯಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ ತುಂಬಾ ಮಾಡಿದೆ. ಇವರಿಗೆ ಊಟದಲ್ಲಿ ಏನಾದರೂ ಹಾಕಿಕೊಡೋಣ ಎಂದರೆ ಅದು ಸಹ ಸಾಧ್ಯವಾಗಲಿಲ್ಲ. ನಾವು ಅಲ್ಲಿಂದ ತಪ್ಪಿಸಿಕೊಳ್ಳೋ ಹಿಂದಿನ ದಿನ ಅಣ್ಣ ತಮ್ಮ ಇಬ್ಬರೂ ಒಟ್ಟಿಗೆ ನಶೆಯಲ್ಲಿದ್ದಿದ್ದರಿಂದ ನನಗೆ ಸ್ಟೋರ್ ರೂಮ್ ಕೀ ಮತ್ತು ಅವರ ಮೊಬೈಲ್ ಕೂಡ ಸಿಕ್ತು. ಅವರು ಯಾವತ್ತೂ ಒಟ್ಟಿಗೆ ನಶೆ ಮಾಡಲ್ಲ, ಇದೇ ಮೊದಲ ಬಾರಿ ಹೀಗೆ ಮಾಡಿದ್ದು. ನನಗೆ ಅವರು ಮೆಡಿಸಿನ್ ನೀಡೋ ಜಾಗ ಮತ್ತು ಮೊಬೈಲ್ ಅನ್ಲಾಕ್ ಮಾಡೋದು ಎಲ್ಲ ಗೊತ್ತಿತ್ತು. ಮೊಬೈಲ್ ಸಿಕ್ಕಿದ್ದೇ ನನ್ನ ಸ್ನೇಹಿತನಿಗೆ ಫೋನ್ ಮಾಡಿ ವಿಷಯ ತಿಳಿಸಿದೆ. ಆತ ವಿಷಯ ತಿಳಿದಿದ್ದೇ ನಾನು ನಿಂಗೆ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿ ಮತ್ತೆ ಫೋನ್ ಮಾಡ್ತೀನಿ ಅಂದ. ಸರಿ ಎಂದು ನಾನು ನಮಗೆ ಬೇಕಾದ ವಸ್ತುಗಳನ್ನ ಪ್ಯಾಕ್ ಮಾಡಿಟ್ಟುಕೊಂಡೆ. ಅಷ್ಟರಲ್ಲಿ ಆತ ಫೋನ್ ಮಾಡಿ ಎಲ್ಲ ರೆಡಿ ಇದೆ, ಅಡ್ರೆಸ್ಗೆ ಬರ್ತಿದ್ದೀನಿ ಎಂದ. ಸರಿ ಎಂದು ಸ್ಟೋರ್ ರೂಮ್ನಲ್ಲಿ ಸಿಕ್ಕ ಪ್ರಜ್ಞೆ ತಪ್ಪಿಸುವ ಸ್ಪ್ರೇಯಿಂದ ಅವರು ಮೇಲೇಳದಂತೆ ಸ್ಪ್ರೇ ಮಾಡಿದೆ. ಆಮೇಲೆ ಏನು ನಡೀತು ಎಲ್ಲ ನಿನಗೆ ಗೊತ್ತಿದೆ. ಹಾಗೆ ನನ್ನ ಸ್ನೇಹಿತ ಪೊಲೀಸರಿಗೂ ವಿಷಯ ತಿಳಿಸಿದ್ದ. ಈಗಾಗಲೇ ಅವರು ಪೊಲೀಸರ ಅತಿಥಿಯಾಗಿರುತ್ತಾರೆ. ಆದರೆ ನೀನು ನನ್ನ ಜೊತೆ ಬಂದು ಕೋರ್ಟ್ನಲ್ಲಿ ನಿನಗಾಗಿದ್ದ ಅನ್ಯಾಯದ ಬಗ್ಗೆ ಮಾತನಾಡಬೇಕು. ಇಲ್ಲದಿದ್ದರೆ ನಮ್ಮಂತ ಇನ್ನೆಷ್ಟೋ ಹೆಣ್ಣು ಮಕ್ಕಳಿಗೆ ನಮ್ಮ ಈ ಸ್ಥಿತಿನೇ ಬರುತ್ತೆ ಎಂದು ಹೇಳಿದರು. ಅದಕ್ಕೆ ನಾನು ಇಲ್ಲಕ್ಕ, ಇನ್ನು ಯಾವ ಹೆಣ್ಣು ಮಕ್ಕಳಿಗೂ ಹೀಗಾಗದಂತೆ ನಾವಿಬ್ಬರು ನೋಡಿಕೊಳ್ಳೋಣ, ನಾನು ಕೋರ್ಟಿಗೆ ಬರ್ತೀನಿ ಎಂದೆ. ಹೀಗೆ ಆ ಡಾಕ್ಟರ್ ಹತ್ರ ಇನ್ನೂ ಹಲವಾರು ಸಾಕ್ಷಿ ಇದ್ದಿದ್ದರಿಂದ ಕೇಸ್ ನಮ್ಮ ಪರ ಆಯಿತು. ಆ ಇಬ್ಬರು ಹುಚ್ಚು ಹಿಡಿದ ಅಣ್ಣ ತಮ್ಮಂದಿರಿಗೆ ಸರಿಯಾದ ಶಿಕ್ಷೆ ಆಯಿತು. ಈಗ ನಾನು ಮತ್ತು ಆ ಡಾಕ್ಟರ್ ಒಂದು ಎನ್ ಜಿ ಒದಲ್ಲಿ ಸೇವೆ ಮಾಡುತ್ತಾ ಇದ್ದೇವೆ. ಇದು ನನ್ನ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.